ಕಾಟಿಹಳ್ಳಿ ಗ್ರಾಮದಲ್ಲಿ ನಿವೃತ್ತ ಯೋಧ ಅಜ್ಜಯ್ಯ ಅವರಿಗೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಇನ್ನು ನಿವೃತ್ತ ವೀರ ಯೋಧ ಅಜ್ಜಯ್ಯ ಎಂಆರ್ ಅವರು ಮಧ್ಯಪ್ರದೇಶದ ಇಂದೋರ್ ಬಿಎಸ್ಎಫ್ ಸೇರಿದಂತೆ ಹಲವು ಕಡೆ ಕರ್ತವ್ಯ ನಿರ್ವಹಿಸಿ ನಿವೃತ್ತಿ ಹೊಂದಿ ಚಿತ್ರದುರ್ಗಕ್ಕೆ ಆಗಮಿಸಿದ್ದಾರೆ. ಈ ಹಿನ್ನೆಲೆ ಚಿತ್ರದುರ್ಗದ ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮೆರವಣಿಗೆ ಮೂಲಕ ಕಾಟಿಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದು, ಗ್ರಾಮಸ್ಥರೆಲ್ಲ ಸೇರಿ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಅದ್ದೂರಿ ಸ್ವಾಗತ ಕೋರಿ ಮೆರವಣಿಗೆ ಮಾಡಲಾಯಿತು. ನಂತರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವೀರಯೋಧರಾದ ಅಜ್ಜಯ್ಯ ಎಂಆರ್ ಅವರಿಗೆ ಶಾಲೆ ಮತ್ತು ಗ್ರಾಮಸ್ಥರ ವತಿಯಿಂದ ಅದ್ದೂರಿಯಾಗಿ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದ ನಂತರ ಗ್ರಾಮದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಗೌರವಿಸಿ ಮನೆಗೆ ಸೇರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ತಮ್ಕೀನ್ ಬಾನು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಚಂದ್ರಕುಮಾರ್, ಮಮತಾ, ಗ್ರಾಮಸ್ಥರಾದ ಕುಮಾರಣ್ಣ, ಕರಿಯಪ್ಪ, ಪಿಡಿಒ ದೀಪಾ, ಶಿಕ್ಷಕಿ ಗೀತಮ್ಮ, ಕಾಟಿಹಳ್ಳಿ ಗ್ರಾಮದ ಶಾಲಾ ಶಿಕ್ಷಕರಾದ ತಿಪ್ಪೇಸ್ವಾಮಿ ಬಿಎಚ್, ಲಾವಣ್ಯವತಿ ಹಾಗೂ ಸೇರಿದಂತೆ ಗ್ರಾಮದ ಮಹಿಳೆಯರು ಮತ್ತು ಪುಟಾಣಿ ಮಕ್ಕಳು ಕೂಡ ಹಾಜರಿದ್ದರು.
ನಮ್ಮ ರಾಷ್ಟ್ರದಲ್ಲಿ ಪ್ರಪ್ರಥಮವಾಗಿ ನಾವು ಬೆಲೆ ಕೊಡೋದು ಅಂದ್ರೆ ರೈತನಿಗೆ ಮತ್ತು ಯೋಧನಿಗೆ. ಯಾಕೆ ಅಂದ್ರೆ ಯೋಧರು ನಮ್ಮನ್ನ, ಅಂದ್ರೆ ನಮ್ಮ ದೇಶವನ್ನ, ನಮ್ಮ ಗಡಿಯನ್ನ ಕಾಯುವಂತಹ ವ್ಯಕ್ತಿಗಳು. ರೈತ ನಮಗೆ ಅನ್ನ ನೀಡುವಂತಹ ವ್ಯಕ್ತಿ. ಹಾಗಾಗಿ ಇವರಿಬ್ಬರಿಗೂ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಈಗ ಅಜ್ಜಯ್ಯ ಅವ್ರ ಬಗ್ಗೆ ಹೇಳೋದಾದ್ರೆ ಈ ತನಕ ಸರ್ ಹೇಳಿದ್ದಾರೆ. ನಾನು ಎರಡೇ ಎರಡು ಮಾತುಗಳನ್ನು ಹೇಳ್ತೀನಿ. ನಾ ಕಂಡಂತೆ ನಾವು ವಯಸ್ಸಿಗೆ ಬಂದಾಗ ಅವರು ತುಂಬಾ ಚಿಕ್ಕ ವಯಸ್ಸಿನ ಹುಡುಗ. ಈಗ 24 ವರ್ಷಗಳ ಕಾಲ ಗಡಿಯನ್ನು ಕಾದು ಈಗ ಗಡಿಯನ್ನ ಕಾಯೋದಂದ್ರೆ ಸಾವು ಬದುಕಿನ ಮಧ್ಯೆ ಹೋರಾಡೋದು, ಎದೆ ಕೊಟ್ಟು ಹೋರಾಡೋದು. ಆ ಹೋರಾಟದಲ್ಲಿ ಗೆದ್ದು ಭರತ ಮಾತೆಯನ್ನ 24 ವರ್ಷಗಳ ಕಾಲ ರಕ್ಷಿಸಿ ಈಗ ವಾಪಸ್ಸು ಊರಿಗೆ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರೋಣ. ಮಕ್ಕಳೇ, ನಾವು ಸರ್ ಹೇಳಿದಾಗೆ ಬರೀ ಡಾಕ್ಟ್ರು, ಇಂಜಿನಿಯರು ಮತ್ತೆ ಯಾವುದೋ ದೊಡ್ಡ ದೊಡ್ಡ ನೌಕರಿಗಳನ್ನ ಹುಡುಕಿಕೊಂಡು ಹೋಗೋದಕ್ಕಿಂತ ಮೊದಲು ನಾವು ನಮ್ಮನ್ನ ಸಲಹಿಕೊಳ್ಳಬೇಕು, ನಮ್ಮ ಭರತ ಮಾತೆಯನ್ನ ಸಲಹಿಕೊಳ್ಳಬೇಕು. ಅಂದ್ರೆ ಮನೆಗೊಬ್ಬ ಯೋಧ ಸೃಷ್ಟಿಯಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮಕ್ಕೆ ಅಜ್ಜಯ್ಯ ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿಯಾಗಲಿ, ನಮ್ಮ ಊರ ಕಡೆಯಿಂದ ನಾಲ್ಕಾರು ವ್ಯಕ್ತಿಗಳನ್ನ ಯೋಧರನ್ನಾಗಿ ತಯಾರು ಮಾಡುವಂತಹ ಸದ್ಬುದ್ಧಿಯನ್ನ ಕೊಡ್ಲಿ ಅಂತೇಳಿ ಭರತ ಮಾತೆಯಲ್ಲಿ ಪ್ರಾರ್ಥಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ.